ಜಿಗಣಿ ಪುರಸಭಾ ಸದಸ್ಯರು ಕಾಂಗ್ರೆಸ್ ಯುವ ಮುಖಂಡರಾದ ಜಿಗಣಿ ವಿನೋದ್ ರವರ ನೇತೃತ್ವದಲ್ಲಿ ಜಿಗಣಿಯಲ್ಲಿ ಬೃಹತ್ ಉಚಿತ ಎರಡನೇ ಬಾರಿಗೆ ಆರೋಗ್ಯ ತಪಾಸಣಾ ಶಿಬಿರ. ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ, ಭಾರತ ರತ್ನ, ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿರವರ ಜನ್ಮದಿನದ ಪ್ರಯುಕ್ತ ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್, ಹೊಸ ಬೆಳಕು ಟ್ರಸ್ಟ್ ಹಾಗೂ ಜಿಗಣಿ ವಿನೋದ್ ರವರ ಸ್ನೇಹಿತರ ಸಹಕಾರದಲ್ಲಿ ಜಿಗಣಿಯಲ್ಲಿ ಬೃಹತ್ ಉಚಿತ ಎರಡನೇ ಆರೋಗ್ಯ ತಪಾಸಣಾ ಶಿಬಿರ. ಈ ಶಿಬಿರದಲ್ಲಿ ಯಾವ್ಯಾವ ತಪಾಸಣೆ ಇರುತ್ತದೆ ಅಂದರೆ ಉಚಿತ ಕಣ್ಣಿನ ಪರೀಕ್ಷೆ ಎಲ್ಲರಿಗೂ, ಉಚಿತ ಕಣ್ಣಿನ ಪೊರೆ ಪರೀಕ್ಷೆ, ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿರುವವರಿಗೆ ಸಾಮಾನ್ಯ ರೋಗಿಗಳ ತಪಾಸಣೆ ಮತ್ತು ಉಚಿತ ಔಷಧಿ ವಿತರಣೆ, ದಂತ ಪರೀಕ್ಷೆ, ಉಚಿತ ಇಸಿಜಿ ಸ್ಕ್ಯಾನಿಂಗ್ ಮತ್ತು ಸಿಬಿಸಿ ರಕ್ತ ಪರೀಕ್ಷೆ. ಆರೋಗ್ಯ ತಪಾಸಣಾ ಶಿಬಿರ ನಡೆಯುವ ದಿನಾಂಕ ಮತ್ತು ಸ್ಥಳ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೂ. ಸ್ಥಳ ಜಿಗಣಿ ಹಳೆಯ ಪೊಲೀಸ್ ಸ್ಟೇಷನ್ ಕಟ್ಟಡ, ಸಂತೆ ಮೈದಾನ, ಜಿಗಣಿ ಪುರಸಭಾ ಕಚೇರಿಯ ಮುಂಭಾಗ, ಜಿಗಣಿ ಮುಖ್ಯ ರಸ್ತೆ, ಜಿಗಣಿ. ಜೊತೆಯಲ್ಲಿ ನೇತ್ರದಾನ ಹಾಗೂ ಅಂಗಾಂಗ ದಾನದ ನೋಂದಣಿ ಮತ್ತು ಮಾಹಿತಿ ಜಿಗಣಿ ವಿನೋದ್ ರವರ ಜೊತೆಗೆ ಸಹಕಾರ. ಕಾಂಗ್ರೆಸ್ ಪಕ್ಷದ ಮುಖಂಡರು, ಜಿಗಣಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಜಿಗಣಿ ಪುರಸಭೆಯ ಮುಖ್ಯ ಅಧಿಕಾರಿ, ಸಿಬ್ಬಂದಿ, ಜಿಗಣಿ ಪೊಲೀಸ್ ಇಲಾಖೆ, ಆನೇಕಲ್ ತಾಲೂಕು ಮಾಧ್ಯಮ ಮಿತ್ರರು, ಆರೋಗ್ಯ ಕಾರ್ಯಕರ್ತರು, ಸಂಘ ಸಂಸ್ಥೆಗಳ ನಾಗರಿಕ ಬಂಧುಗಳು. ಸ್ವಾಗತ ಬಯಸುವವರು ಜಿಗಣಿ ವಿನೋದ್ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೆರಡು, ಜಿಗಣಿ ಪುರಸಭೆ. ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಸಾಯಿ ವಿನೋದ್ ಚಾರಿಟಬಲ್ ಟ್ರಸ್ಟ್ ಮತ್ತು doctor Ramakrishna alias Jigani Ramakrishna, doctor B R Ambedkar ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಸಂಸ್ಥಾಪಕ ಅಧ್ಯಕ್ಷರು ಹೊಸ ಬೆಳಕು ಟ್ರಸ್ಟ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಚಾರಿಟಬಲ್ ಟ್ರಸ್ಟ್, ನೊಂದ ಸಮಾಜದತ್ತ, ರಾಜಗೃಹ, ಮಧುಮಿತ್ರ ಬಡಾವಣೆ, ಮೊದಲನೇ ಹಂತ, ಜಿಗಣಿ ಗ್ರಾಮ ಮತ್ತು ಅಂಚೆ, ಆನೇಕಲ್ ತಾಲೂಕು, ಬೆಂಗಳೂರು ಐದು ಆರು ಸೊನ್ನೆ ಒಂದು ಸೊನ್ನೆ ಐದು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಐದು ಸೊನ್ನೆ ಒಂದು ಎರಡು ಒಂಬತ್ತು. ಹಾಗೂ ಹೊಸ ಬೆಳಕು ಟ್ರಸ್ಟ್ ಜಿಗಣಿ, ಕತ್ತಲಿನಿಂದ ಬೆಳಕಿನ ಎಡೆಗೆ, ನಂಬರ್ ಒಂದು ನೂರ ಐದು, ಬಾಲಾಜಿ ನಗರ, ವಾಟರ್ ಟ್ಯಾಂಕ್ ಹತ್ತಿರ, ವಾರ್ಡ್ ನಂಬರ್ ಐದು, ಯಲ್ಲಮ್ಮ ದೇವಿ ನಗರ, ಜಿಗಣಿ, ಜಿಗಣಿ ಗ್ರಾಮ ಮತ್ತು ಅಂಚೆ, ಆನೇಕಲ್ ತಾಲೂಕು, ಬೆಂಗಳೂರು ಐದು ಆರು ಸೊನ್ನೆ ಒಂದು ಸೊನ್ನೆ ಐದು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಸೊನ್ನೆ ಎರಡು ಎಂಟು ಎಂಟು ಒಂಬತ್ತು ಒಂಬತ್ತು. ವರದಿ ಪರಶಿವ ದನಗುರು ಹಾಗೂ ಗೋಪಿ ಆನೇಕಲ್.